ಆನ್ ಮಾಡಿದ್ರೆ ಕಾಪಿರೈಟ್ ಕ್ಲೈಮ್, ಕಾಪಿರೈಟ್ ಬರ್ತವೆ, ಬೇರೆ ಸಾಂಗ್ ಬರ್ತಿರ್ತಾವಲ್ಲ.
ಬೇರೆ
ಹ್ಞೂ ಹೌದು ತಾನೆ ಚಿನ್ನ?
ಹ್ಞೂ ಇಲ್ಲ.
ನಾನೇನಾರು ಸುಳ್ಳು ಹೇಳ್ತೇನೇನಮ್ಮ?
ಸಾವಿರದ ಮುನ್ನೂರು ಓಡ್ತಾನೆ.
ಸಾವಿರದ ಮುನ್ನೂರು ಹೊಡ್ತದು. ಈ ಪಿಜ್ಜಾ ಬಿಟ್ಟರೆ ನೋಡಿ ಈಗ ಕಿತ್ಕೊ ಓಡುತ್ತೆ.
ನಮ್ಮ ಆಮ್ಲೆಟ್ ಅಂದ್ರೆ ಆಮ್ಲೆಟ್. ಅಕ್ಕ ನಂಗೆ ಎಣ್ಣೆ.
ಈ ಸರಿ ವೆಜಿಟೇಬಲ್ ಜಾಸ್ತಿ ಐತಲ್ಲ, ಚೆನ್ನಾಗಿತ್ತು ಹಂಗೆ.
ಹ್ಞೂ ಆದರೂ ಮತ್ತೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿರೋದಕ್ಕೆ ಅವು
ಹ್ಞೂ
ಹಾಂ
ಬೆಂದಾಗೇನು ಇಲ್ಲೇನೆ ಅನಿಸ್ತೈತೆ.
ಚೆನ್ನಾಗೈತೆ ತಾನೇ?
ಹ್ಞೂ
ಅದಕ್ಕೆ ಈ ಸರಿ ಫುಲ್ಲು ಚಿಕ್ಕದಾಗಿ ಕಟ್ ಮಾಡಿದ್ದೆ. ಹಿಂಗೆ ಹಿಡ್ಕೊಬ ಚಿನ್ನು, ಒಂಚೂರು ಸಾಸ್ ಹಾಕ್ತೀನಿ. ಹಂಗೆ ಜನ ಫುಲ್ ಕಾಣ್ಬೇಕು ಮತ್ತೆ. ಓಕೆ, ಮಿಯೋ ಮಿಯೋ ಹಾಕೋಣ, ಮಿಯೋ
ಮಿಯೋ ಮಿಯೋ ಬೇಕು.
ಮಿಯೋ ಮಿಯೋ ಬೇಕು.
ಸಾರಿಗೆ ಹಾಕೋದು ಸೊಪ್ಪು.
ಸಾರ್ಗೋಕ ಸೊಪ್ಪು.
ನೀವಿಬ್ರು ಮಾಡೋದು ತಪ್ಪು.
ನೀವಿಬ್ಬರು ಮಾಡೋದು ತಪ್ಪು.
ನೀವಿಬ್ಬರು ಮಾಡೋದು ತಪ್ಪು.
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಏಯ್ ಏನು ದಬ್ಬಾಕಿದ್ದೀ ಇಲ್ಲಿ ನೀನು?
ಏನು ದಬಾಕಿದೀಯ?
ಬಾತ್ರೂಮ್ಗೆ ಹೋಗಿ ಬಕೆಟ್ ದಬಾಕಿದ್ದೀನಿ.
ಅಲ್ಲಿ ಬಾತ್ರೂಮಲ್ಲಿ ಬಕೆಟ್ ದಬಾಕಿದೆ.
ಹಠ.
ಗಿಲ್ಲಿ ಅಂತೀನಿ.
ನೀನು ಕಂಡ್ರೆ ನನಗೆ ಮೊದಲೆಲ್ಲ ಹಸಿಟಾತು.
ಅಲ್ಲೆಲ್ಲ ಹಸಿಟ್ಟಾಯ್ತವ.
ಮುದ್ದೆ ಮಾಡ್ಕೊಂತೀನಿ,
ಹಸಿಟ್ಟಾದ್ರೆ ಚಿನ್ನ ಮುದ್ದೆ ಮಾಡ್ಕೊಂಡು ತಿನ್ನು.
ಮುದ್ದೆ ಮಾಡ್ಕೊಂಡು ತಿನ್ನು.
ನೈಸ್ ಮೀಟ ಚೆನ್ನಾಯ್ತಾ?
ಹಾಂ, ನೆಕ್ಸ್ಟ್ ಮೀಟ್. ಹಾಂ, ಚೆನ್ನಾಗೈತೆ.
ಹಾಂ, ಹಾಗೆ ಹಂಗೆ ಹೇಳು ನಮ್ಮ ವ್ಯೂವರ್ಸ್ಗೆ, ಒಂದು ಲೈಕ್ ಕೊಡಿ, ಆಮೇಲೆ ಪಿಜ್ಜಾ ಆರ್ಡ್ರ್ ಮಾಡಿ ಕೊಡಿ ಅಂತ ಹೇಳ.
ಬೇಕು ನಮ್ಮ ಪಿಜ್ಜಾ ಚೆನ್ನಾಗಿದ್ರೆ ಲೈಕ್ ಮಾಡಿ.
ಏಯ್ ಹಲ್ಕಿಸಿತೀಯಲ್ಲಿ ಹೇಳಲೇ ಹೆಂಗೆ
ನಮ್ಮನೆ ನಾವು ಪಿಜ್ಜಾ ಮಾಡಿದ್ದೀವಿ.
ಮತ್ತು ನಾವು ಪಿಜ್ಜಾ ಮನೆಯಲ್ಲೇ ಮಾಡ್ತೀವಿ. ನಿಮ್ಗೆ ಏನಾದರೂ ನಮ್ಮ ಪಿಜ್ಜಾ ಇಷ್ಟ ಆಗಿದ್ದರೆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ನಾವು ಪಿಜ್ಜಾ ಮಾಡಿಕೊಡ್ತೀವಿ.
ಆರ್ಡ್ರ್ ಮಾಡಿ. ಅಕ್ಕ ನಂಬರ್ ಹಾಕಲ್ಲ ಕಣಕ್ಕ, ಎಂಥ ಚಂದಾಗೆ ಮಾತಾಡ್ತೀಯ ನೀನು.
ಹ್ಞೂ ಬೇಕಾದ್ರೆ ಬೈಯಾಕ ಕೇಳು, ಬೇಕಾರೆ ಇಡೀ ಊರು ಕೇರಿ ಒಂದು ಮಾಡ್ತಾಳೆ ಬೇಕಾರೆ.
ಹ್ಞೂ ಓ
ಅದು ಸ್ಕೋಲ್ಡಿಂಗ್, ಬೈಯೋದು.
ಮಕ್ಳು ನಾಯಿನಕ್ಕ.
ಬೈಯೋದಂತೆ.
ಹ್ಞೂ ಹ್ಞೂ ಹೋಗುತ್ತೆ ತಾಕಿ.
ಇದು ಟಾಕಿಂಗ್, ಮಾತಾಡೋದು.
ನೋಡಿ ಸ್ನೇಹಿತರೆ, ನಮ್ಮನೆ ಪಿಜ್ಜಾ, ಬಿಗ್ ಪಿಜ್ಜಾ
ಆದರೆ ಕೊಟ್ಟರೆ ಐದು ನಿಮಿಷಕ್ಕಿರಲ್ಲ.
ಯಾರಿಗೂ ಇರಲ್ಲ. ಬನ್ನಿ ಇವಾಗ ಓಟಿಜ್ಗೆ ಬಿಡೋಣ. ಚೆನ್ನಾಯ್ತಲ್ಲ ಚಿನ್ನ? ಹಿಡ್ಕೊಬಾ, ಕಟ್ ಮಾಡ್ತೀನಿ.
ಸಖತ್ತ ಬಂದೈತಲ್ಲ ಪಿಜ್ಜಾ, ಚೆನ್ನಾಗೈತಲ್ಲ ಚಿನ್ನಿ?
ಮಸ್ತ್ ಐತಿ.
ಇದೇ ಹಿಟ್ಟಲ್ಲೇ ಮಾಡ್ಬೇಕು ನಾವು ಇನ್ಮೇಲೆ.
ಹ್ಞೂ ಗೋಧಿಟ್ಟೆ ಬೆಟರು ಪಿಜ್ಜಾಕ್ಕೆ.
ಹಾಂ, ಅದು ಎಲ್ಲ ಪೇಪರ್ ಇದು ಇದ್ರ ಥರ ಇಟ್ಟಿರುತ್ತೆ, ಮೈದಾ ಯೂಸೇ ಮಾಡಬಾರ್ದು ಇನ್ ಮನೇಲಿ.
ಮೈದಾ ತಿನ್ನಬಾರ್ದು ಜಾಸ್ತಿ. ಇನ್ನೊಂದು
ಹಾಂ
ಇದಿರ್ಕೊಳ್ಳಿ ಚಿನ್ನ, ಇದೆ ಬೇಸ.
ಈ ಹೋಟ್ಲಲ್ಲೆಲ್ಲ ಪೂರಿ ಮಾಡೋದು ಅದರಿಂದನೇ ತಾನೇ?
ಹಾಂ
ಪೂರಿ ಮಾಡೋದು ಇದರಿಂದನೂ ಮಾಡ್ತಾರೆ, ಮೈದಿಂದನೂ ಮಾಡ್ತಾರೆ.
ಅಂದರೆ ರೋಡ್ ಸೈಡಲ್ಲೆಲ್ಲ ಇಟ್ಕೊಂತಾರಲ್ಲ, ಹಾಗೆಲ್ಲ ಇದೇ ಪೂರಿ ಹಿಟ್ಟೆ ಮಾ ಇದೇ ಹಿಟ್ಟೆಲ್ಲ ಮಾಡಿ.
ಹ್ಞೂ ತಿರ್ಸ ಸುಟ್ಟೋದತ್ತಲ್ಲ, ಬೆಂದಿತ್ತಲ್ಲ, ಜಾಸ್ತಿನೇ ಬೆಂತ,
ಹ್ಞೂ
ಇಲ್ಲ, ಕರೆಕ್ಟಾಗಿ ಬಂದಿದೆ.
ಕರೆಕ್ಟಾಗಿ ಬೆಂದಿಲ್ಲ. ನೀ ದೊಡ್ಡದೇ ತಗೋ ಚಿನ್ನು.
ನೋಡಿ, ಪಿಜ್ಜಾ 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 ಅಂಗಡಿ ಇಟ್ಕೊಡ್ಬೇಕು ಸುಮ್ಮನೆ ಒಳಗೆ.
ಆಮೇಲೆ ನನಗೆ ಸಾಕಾಗಲ್ಲ ಅವೆಲ್ಲ.
ಹ್ಞೂ ಮರೈತಿ, ಆರ್ಡ್ರ್ ಮಾಡ.
ಅದು ನೀನಂದ್ರೆ ಒಂದ್ ದಿನ ತಿಂತಿ, ಎರಡು ದಿನ ತಿಂತಿ ಅಷ್ಟೇನೆ, ಆಮೇಲೆ ತಿನ್ನಕ್ ಆಗಲ್ಲ. ತಿಂತ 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 ಅದ್ರ ಸ್ಮೆಲ್ ಕುಡಿತಾ ಕುಡಿತಾ
ಇದು ನಂದು.
ನಿಂಗಿದಾ?
ನಂಗೆ ಸ್ಮೆಲ್ ಆಗಲ್ಲ ಆ ಥರ ಅಲ್ಲ.
ಹಾಕಿಬಿಡ.
ತಡಿ. ಹ್ಞೂ ಅಲ್ಲ,
ನಂಗೆ ಅಭ್ಯಾಸ.
ಒಂದ್ ಸತಿ ತಿನ್ಬೋದು, ಎರಡ್ ಸತಿ ತಿನ್ಬೋದು.
ಇವ್ರು ಪಿಜ್ಜಾ ತಿನ್ನೋದಕ್ಕೆ ನಮಗೆ ಹುಚ್ಚೆದ್ದು ಆರ್ಡ್ರ್ ಮಾಡಿ ಆರ್ಡ್ರ್ ಮಾಡಿ ಸುಸ್ತಾಗಿ
ಮನೇಲೆ ಮಾಡಕ್ ಸ್ಟಾರ್ಟ್ ಮಾಡಿದೀವಿ ಅತ್ಲಾಗಿ.
ಮನೆ ಮನೆಯಲ್ಲೇ ಪಿಜ್ಜಾ ಮಾಡೋದು ಕಲ್ತ್ಕೊಂಡು ಮನೆಯಲ್ಲೇ ಮಾಡ್ತಿದ್ದೀವಿ ಇವಾಗ.
ನಂಗೇನು ಗೊತ್ತಿತ್ತ ಪಿಜ್ಜಾ ಯಾರು ಕಳ್ಸ್ಕೊಟ್ಟಿದ್ದು?
ಇನ್ ಕೆ ಎಫ್ ಸಿ ಒಂದ್ ಚಿಕನ್ ಒಂದ್ ಮಾಡ್ಬೇಕಿನ್ನ.
ಯವ್ವ, ಅದು ನಂಗೆ ಇಷ್ಟಿಲ್ಲ.
ನಂಗೆ ತುಂಬಾ ಇಷ್ಟ ಅದು.
ಕೆ ಎಫ್ ಸಿ ಚಿಕನ್ ಅವ್ವ ಕೈ
ಹಾ,
ಯವ್ವ, ಪಿಜ್ಜಾ ಇದು.
ತೆಗೆ. ಅಯ್ಯಪ್ಪ, ಇದು ಪಿಜ್ಜಾ ಹಿಡ್ಕ.
ನಂಗೆ ಅದು ತುಂಬಾ ಇಷ್ಟ ಚಿಕನ್.
ಹ್ಞೂ ಹ್ಞೂ ಹಂಗೆ ಪೋಸ್ ಕೊಡು ನೋಡೋಣ. ಸುಡ್ತಾ ಇದ್ದೀನಿ ನಿಧಾನ. ಮೊದಲು ನಿನ್ ಕೊಡ್ಲ ಚಿನ್ನ.
ಹ್ಮ್ ಅವು ಗೋಜಲಕ್ಕಿಲ್ ಬರ್ತಾವಲ್ಲ, ಯಾವ್ದಾದ್ರೂ ಸರಿ ನನಗೆ.
ನಿಂದು ಯಾವ್ದು ಇದೇನಾ ದಪ್ಪದ?
ಅವ್ರು ತತ್ತಾರಲ್ಲ ಅಕ್ಕಿ.
ಏನೋ
ಹ್ಞೂ ಟೇ ತಿಂದು ಟೇಸ್ಟ್ ನೋಡಿ ಹೇಳು ನಿಧಾನ.
ಸುಡ್ತೈತೆ.
ಬಿಸಿ ಐತೆ, ನ್ಯಾಲಿ ಸುಟ್ಕೊಂಡು ಊಟ ಮಾಡೋಕ್ಕಾಗಲ್ಲ ಆಮೇಲೆ.
ನೀನು ನೋಡಮ್ಮ
ನಾನು ಸೂಪರ್ ಅಂತೀನಿ ತಡಿ, ನಾನು ಸೂಪರ್.
ನಾನು ತಲೆ ಚೆನ್ನಾಗಿಲ್ಲ.
ನಿಧಾನ ನೀನು.
ಹ್ಮ್ ಸೂಪರ್ ಆಗೈತೆ, ಚೆನ್ನಾಗೈತೆ ಟೇಸ್ಟಾಗಿ.
ಸೂಪರ್ ಆಯ್ತಾ?
ಇದು ಎರಡನೇ ಅದು.
ಇದು ಎರಡನೇದು, ಆಲ್ರೆಡಿ ಒಂದು ಮುಗ್ಸಾಯಿತು. ಇದು ಎರಡನೇದು. ಇದರಲ್ಲೇ ತಿಂತೀನಿ.
ಹ್ಮ್ ಹಾಗೆ ತಿನ್ನು, ಪರವಾಗಿಲ್ಲ. ತಗೋ ಪ್ಲೇಟ್ ಕೊಡ್ಲಾ?
ನಿಧಾನ ಮೆತ್ತಗ್ ತಿನ್ನು,
ಬೇಡ ಬೇಡ ಬೇಡ, ಇದೇ ಇರಲಿ.
ಮೆತ್ತಗ್ ತಿನ್ನು,
ಹ್ಞೂ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ಮನೆಯಲ್ಲಿ ಪಿಜ್ಜಾ ಮಾಡ್ಕೊಳ್ಳಿ, ತಿನ್ಕೊಳ್ಳಿ,
ಮಜಾ ಮಾಡ್ಕೊಳ್ಳಿ.
ಮಜಾ ಮಾಡ್ಕೊಳ್ಳಿ.